ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಫೇಸ್ಬುಕ್ ಪೇಜ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ಭತ್ತ ಕಟಿಂಗ್ ಮಿಷನ್ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ದೆ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು ಭತ್ತ ಕಟಿಂಗ್ ಮಿಷನ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಮಿಷನ್?
ಹಾ, ಸೇಲಿಗೆ ಐತ್ರಿ ಸರ್.
ಸರ್, ಮಾಡಲ್ ಎಷ್ಟು ಮಿಷನ್ ಇಂದು?
ಮಾಡಲ್ ಎರಡ್ ಸಾವಿರದ ಎಂಟ್ರಿ ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಗಾಡಿ ಆರನೇ ಓನರ್ ಸರ್.
ಸರ್, ಎಷ್ಟು ಅವರ್ ರನ್ ಆಗಿದೆ?
ಸರ್, ಅದು ಮೀಟರ್ ಮಾತ್ರ ಬಂದ್ ಐತ್ರಿ ಸರ್ ಅದೀಗ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದೆ?
ಹಾ, ಟೈರ್ ಅರವತ್ತು ಪರ್ಸೆಂಟೇಜ್ ಚಲೋ ಐತ್ರಿ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು, ಇಂಜಿನ್ ಕಂಡೀಷನ್ ಎಲ್ಲ?
ಗುಡ್ ಕಂಡೀಷನ್ ಐತ್ರಿ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಐತ್ರಿ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಐತ್ರಿ ಸರ್.
ಸರ್, ಇಂಜಿನ್ ಅಷ್ಟು ಸೇಲ್ ಇದೆ, ಇಂಜಿನ್ ಬೇರೆ ಇದೆಯಾ?
ಸರ್, ಕಲ್ಲಾರ್ ಸಮಸ್ಯೆ ಒಂದು ಅದು ಪ್ರೈವೇಟ್ ಸೇಲಿಂಗ್ ಐತ್ರಿ ಸರ್.
ಅದು ಎಷ್ಟು ಮಾಡಲ್ಲ, ಅದು ಎಷ್ಟು ದಿನ ತೊಗೊಂಬಿಟ್ಟು?
ಅದ ಇನ್ನ ಎರಡು ವರ್ಷ ಪೂರ್ತಿ ಮುಗ್ದಿಲ್ಲ ಸರ್. ಇನ್ನೊಂದ್ ಎರಡು ತಿಂಗಳ ಐತಿ ನೋಡಿ ಸರ್, ಅದ ಎರಡು ವರ್ಷ ಆಗ್ಲಕ್ರಿ.
ಕಂಡೀಷನ್ ಹೆಂಗಿದೆ ಅದು ಮಿಷನ್ದು?
ಅದು ಗುಡ್ ಕಂಡೀಷನ್ ಐತ್ರಿ ಸರ್.
ಸರ್, ಎಲ್ಲಿ ಗಾಡಿ Location?
ಹತ್ತನೇ ತಾಲೂಕ್ ತೆಲಸಂಗ್ರಿ ಸರ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ತಾಲೂಕ್ ಜ ಹತ್ತನೇ ಬರ್ತರಿ, ಜಿಲ್ಲಾ ಏನೈತಿ Belgaum ಬರ್ತರಿ.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
Owner sir.
Sir, ಇದು ಹೆಸರಿಗೆ ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಏ ಅವ್ರ ಸರ್ ಟ್ರಾನ್ಸ್ಫರ್ ಏನೈತಿ, ನಾವು ಸಿ ಸಿ ಒಂದ್ ಕಿತ್ ಕೊಡ್ತೀವ್ರಿ.
ಹ್ಞೂ
ಉಳ್ಕಿದೆ ಅಂತ ಅವ್ರು ಮಾಡ್ಕೋಬೇಕ್ರಿ ಸರ್.
ಮಿಷನ್ ಜೊತೆಗೆ ಮತ್ತೆ ಎಕ್ಸ್ಟ್ರಾ ಸಾಮಾನು ಏನಿದೆ, ಜೆ ಡಿ ಆ ಥರ ಏನಾದ್ರು ಬೇರೆ?
ಏನಿಲ್ರಿ ಸರ್, ಅವು ಒಂದ್ ಬಾಸ್ಕೆಟ್ ಬ ಐತ್ರಿ ಸರ್.
ಹ್ಞೂ
ಅದು ಗೋಧಿ ಹುಲ್ಲ ಕಟಿಂಗ್ ಮಾಡುದು, ಭತ್ತದ ಹುಲ್ಲ ಇದು ಮಾಡುದ್ರಿ.
ಹ್ಞೂ
ಅದನ್ ಬಿಟ್ರೆ ಮತ್ತೇನಿಲ್ರಿ ಸರ್.
ಮಿಷನ್ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಲ್ಲ, ಏನು ಕೆಲಸ ಇಲ್ಲ ಇಂಜಿನಲ್ಲಿ?
ಒಟ್ಟ ಗುಡ್ ಕಂಡೀಷನ್ ಐತ್ರಿ ಸರ್. ಅದು ಏನು ಕಿರಿಕಿರಿ ಇಲ್ಲ ಸರ್. ಇನ್ನು ಅವ್ರ ಕಸ್ಟಮರ್ ಬಂದ್ರು ಸರ್, ನಾವ್ ಈಗ ಹೊಡೆದು ತೋರ್ಸ್ರು. ಬಸ್ಸಿನ ಸದ್ಯ ರನ್ನಿಂಗ್ ಐತ್ರಿ ಸರ್ ಈಗ.
ಹ್ಞೂ ಸರ್, ಮಿಷನ್ ರೇಟ್ ಏನು ಕೋಟ್ ಮಾಡ್ತೀರಾ?
ಆರೂವರೆ ಲಕ್ಷ ಹೇಳ್ತೇನ್ರಿ ಸರ್.
ಆರು ಲಕ್ಷದ ಐವತ್ತು ಸಾವಿರ?
ಹೌದ್ರಿ ಸರ್.
ಅದು ಇನ್ನೊಂದು ಕೊಲ್ಲು ಇದು ಮಾಡೋದು?
ಸರ್, ಇದು ಮಾಡೋದು ಅದು ಮೂರ್ ಲಕ್ಷ ಮೂವತ್ತು ಸಾವಿರ ಸರ್.
ಇದು ಆರು ಲಕ್ಷದ ಐವತ್ತು ಸಾವಿರ, ಅದು ಮೂರು ಲಕ್ಷದ ಮೂವತ್ತು ಮೂವತ್ತು ಸಾವಿರ.
ಹಾಂ ರೀ ಸರ್.
ಸರ್, ಇನ್ನೂ ಮಿಷನ್ ರೇಟ್ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
ಫೈನಲ್ ಆಗಿ ಸರ್, ಆರರ ಮಟ ಬಂದ್ರೆ ಕೊಡ್ತೀನಿ ನೋಡಿ ಸರ್, ಫೈನಲ್ ಆಗಿ ಅಗದಿ.
ಆರು ಲಕ್ಷ ಆಗುತ್ತಾ?
ಹಾ, ಆರ್ ಲಕ್ಷ ಆದ್ರ ಫೈನಲ್ ಕೊಡ್ತೀರಿ, ಇರ್ಲಿಕ್ರ ಇಲ್ರಿ ಸರ್. ನಿಮ್ ಚಾನಲ್ ವತಿಯಿಂದ ಬಂದ್ರ ಆರ್ ಲಕ್ಷ ಮಾಡ್ಕ ಫೈನಲ್ ಆಗಿ ಕೊಡ್ತೀವಿ.
ಹ್ಮ್, ಅದು ಕೊಲ್ಲಾರ್ಸ ಮಿಷನ್ನು?
ಅದು ಮೂರ್ ಲಕ್ಷ ಬಂದ್ರೆ ಕೊಡ್ತೀವಿ ಸರ್.
ಇದು ಆರು ಲಕ್ಷ, ಅದು ಮೂರು ಲಕ್ಷ, ಎರಡು ಸೇರಿ ಒಂಬತ್ತು ಲಕ್ಷ ಆರು ಕೊಟ್ಬಿಟ್ಟಿದ್ದೀರಾ?
ಹೌದ್ರಿ ಸರ್.
ಸಬ್ ಸಪ್ರೇಟ್ ಬೇಕಾದ್ರೆ ಕೊಡ್ತಾರೆ, ಎರಡು ಒಟ್ಟಿಗೆ ಕೊಡ್ತಾರೆ ಒಬ್ಬರಿಗೆ?
ಸಪ್ರೇಟ್ ಸಪ್ರೇಟ್ ಕೊಡ್ತೀವಿ ಸರ್.
ಬೇರೆ ಯಾರು ಬಂದು ಅದನ್ನ ತೊಗೊಂಡೋದ್ರೆ ನಡೀತು, ಬೇರೆ ಮಿಷಿನ್ ಒಮ್ಮೆ ತೊಗೊಂಡೋದ್ರೆ ನಡೀತಾ?
ನಡೀತೀರಿ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಮಿಷನ್ ಯಾರನ್ನ ತೊಗೊಂಡೋದ್ರು ಸ್ವಲ್ಪ ಆದಷ್ಟು ನೆಗೆಸಬ್ ಮಾಡಿಕೊಡ್ರಿ.
ಆಯ್ತು ರೀ sir.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ. ನಮ್ಮ ಒಂದು N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
ಹಾಂ, ಆಯ್ತು ಆಯ್ತು ರೀ sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.